Unlock Your L I C Agency Business ಮಾಲಿಕೆಯ ಸಂಚಿಕೆ ಎಪಿಸೋಡ್ ನಾಲ್ಕಕ್ಕೆ ತಮಗೆ ಸ್ವಾಗತ. ನಾನು ಸದಾಶಿವ ಮಾಡಿ, ಭಾರತೀಯ ಜೀವ ವಿಮಾ ನಿಗಮದ ಮುಖ್ಯ ಜೀವ ವಿಮಾ ಸಲಹೆಗಾರ, ಮುಧೋಳ್. ಆತ್ಮೀಯರೇ, ಈ Unlock Your L I C Agency Business ಅಂತಕ್ಕಂಥ ಈ ಸಂಚಿಕೆಯ ಮುಂದುವರಿದ ಭಾಗವಾಗಿ ಇವತ್ತು ನಾವು ಒಂದು ಹೊಸ ವಿಷಯವನ್ನು ಚರ್ಚಿಸೋಣ. Why should we learn ನಾವು ಅಂತೇಳಿ, ನಾವು ಯಾಕೆ ಕಲಿತುಕೊಳ್ಳಲೇಬೇಕು ಹೊಸದನ್ನು? ನಾವು ಮಾಡುತ್ತಿರುವ ಉದ್ಯೋಗ, ನಾವು ಮಾಡುತ್ತಿರುವ ವೃತ್ತಿ ನಾವೀನ್ಯತೆಯನ್ನು ಕೇಳ್ತೈತಿ. ಯಾಕಂದ್ರೆ ಒಂದು ಕಡೆ ಈ ಮಾರ್ಗದರ್ಶಕರು, ಮೋಟಿವೇಟರ್ಸ್ ಅಂತೇನು ಕರಿತೀವಿ, ಅವರು ಹೇಳ್ತಾರೆ, ಅವರು ಯಾವಾಗ ನಾವು ಕಲಿಯುವುದನ್ನು ನಿಲ್ಲಿಸ್ತೀವೋ ಅಲ್ಲಿಗೆ ನಮ್ಮ ಬೆಳವಣಿಗೆ ನಿಂತು ಬಿಡ್ತೈತಂತ. ಆ ವಿಷಯವನ್ನು ಇಟ್ಕೊಂಡು ನೋಡಿದಾಗ, ವಿಚಾರ ಮಾಡಿದಾಗ, ನಾವು ದಿನಾಲೂ ಕಾಲ ಕಾಲಕ್ಕೆ ತಕ್ಕಂತೆ ಹೊಸ ಹೊಸ ಆವಿಷ್ಕಾರಗಳು, ಹೊಸ ಹೊಸ ಸಂಶೋಧನೆಗಳು ಬರೋದರಿಂದ ನಮ್ಮ ವೃತ್ತಿಗೆ ಸಂಬಂಧಪಟ್ಟಂಥ ವಿಷಯಗಳನ್ನು ಕೂಡ ನಾವು ಕಲಿತಿರಬೇಕು, ಕಲಿಯುತ್ತಲೇ ಇರಬೇಕು. ಕಲಿಕೆ ನಿರಂತರ ಅಂತಕ್ಕಂಥದ್ದು ಈ ಒಂದು ವಿಷಯದ ಮರ್ಮ. ನಾವು ಯಾಕೆ ಕಲಿಬೇಕು? Why should we learn? ನಾವು ಯಾಕೆ ಕಲಿಬೇಕು ಈಗ ಅಂತಕ್ಕಂಥದ್ರ ಬಗ್ಗೆ ಮಾತಾಡ್ತಾಗ, ಕಸ್ಟಮರ್ಸ್ ಆರ್ ಕನ್ಫ್ಯೂಸ್ಡ್ ಅಂತ. ಕಸ್ಟಮರ್ಸ್ ಅಂದ್ರೆ ನಮ್ಮ ವೃತ್ತಿಗೆ ಸಂಬಂಧಿಸಿದಂತೆ ನಮ್ಮ ಕಸ್ಟಮರ್ಸ್ ಅಂದ್ರೆ ನಮ್ಮ ಪಾಲಿಸಿ ಹೋಲ್ಡರು ಅಥವಾ ನಮಗೆ ಪಾಲಿಸಿ ಮಾಡಿಸ್ಬೋದಾದಂಥ ಏನು ಲೀಡ್ಸ್ ಅಂತೀವಿ, ಪ್ರಾಸ್ಪೆಕ್ಟಸ್ ಅಂತೀವಿ, ಅವರು ಕನ್ಫ್ಯೂಸ್ನಾಗಿರ್ತಾರೆ. ಈ ಸದ್ಯಕ್ಕೆ ಕನ್ಫ್ಯೂಸ್ನಾಗ ಅದಾರ. ಯಾಕಂದ್ರೆ ಮಾರ್ಕೆಟ್ನೊಳಗೆ, ಅದರಲ್ಲಿಯೂ ಈ ಸಾಮಾಜಿಕ ಜಾಲತಾಣಗಳ ಮೂಲಕ ಸಾಕಷ್ಟು ಜನ ಸಲಹೆಗಳನ್ನು ಕೊಡುವವರಿರುವಾಗ ಯಾವುದು ಸರಿ, ಯಾವುದು ತಪ್ಪು, ಯಾವುದರಲ್ಲಿ ನಾವು ತೊಡಗಿಸ್ಬೇಕು, ಯಾವ ಕಂಪ್ನಿ ನಮಗೆ ಸೂಕ್ತ, ಅದರಲ್ಲಿ ಯಾವ ಯೋಜನೆಯಲ್ಲಿ ನಾವು ಹಣವನ್ನು ತೊಡಗಿ ತೊಡಗಿಸಿದ್ರೆ ನಮಗೆ ಮುಂದೆ ಭವಿಷ್ಯಕ್ಕೆ ಅದು ಒಂದು ಅನುಕೂಲ ಆಗ್ಬೋದು ಅಂತಕ್ಕಂಥದ್ದನ್ನು ಜನ ತಮ್ಮ ತಮ್ಮೊಳಗೆ ತಮ್ಮ ತಮ್ಮೊಳಗೆ ವಿಚಾರ ಮಾಡ್ತಕ್ಕಂಥ ಸನ್ನಿವೇಶವನ್ನು ನಾವು ಕ್ಷೇತ್ರದೊಳಗೆ ಏನು ಫೀಲ್ಡ್ನ್ಯಾಗ ಹೋಗಿರ್ತೀವಿ ಅವಾಗ ನೋಡ್ತೀವಿ. ಸಾಕಷ್ಟು ಜನ ಭಾಳ ಕನ್ಫ್ಯೂಸ್ನ್ಯಾಗ ಸಂದೇಹದ ದೃಷ್ಟಿಯಿಂದ ನೋಡ್ತಕ್ಕಂಥ ಮನೋಭಾವದವ್ರದಾರು. ಅದರ ಸಲುವಾಗಿ ನಾವು ನಿರ್ದಿಷ್ಟವಾಗಿ ನಾವು ಮಾಡ್ತಕ್ಕಂಥ ಉದ್ಯೋಗದ ಬಗ್ಗೆ, ನಮ್ಮ ಸಂಸ್ಥೆ ಕೊಡ ಮಾಡಿರ್ತಕ್ಕಂಥ ಯೋಜನೆಗಳ ಬಗ್ಗೆ ಪರಿಪೂರ್ಣವಾಗಿ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಂಡು ನಾವು ಜನರ ಮುಂದೆ ಅವನ್ನ ಪ್ರಸ್ತಾಪ ಮಾಡಬೇಕಾದಂಥ ಅನಿವಾರ್ಯತೆ ಇರೋದರಿಂದ ನಾವು we should learn ನಾವು why should we learn ಅಂತೇಳಿ ಏನು ಪ್ರಶ್ನೆ ಐತಿ, ಇದಕ್ಕೆ we should learn ನಾವು ಅಂತಕ್ಕಂಥದ್ದನ್ನು ನಾವು ಅರ್ಥ ಮಾಡ್ಕೋಬೇಕು. ಕಸ್ಟಮರ್ಸ್ ಕನ್ಫ್ಯೂಷನ್ ಆಗದಾರು. ಮ್ಯೂಚುವಲ್ ಫಂಡ್ ಅಂತಕ್ಕಂಥ ಒಂದು ಏನು ಟೂಲ್ ಐತಿ ಇನ್ವೆಸ್ಟ್ಮೆಂಟಿಗೆ, ಅದು ಭಾಳಷ್ಟು ಕಡೆ ಭಾಳಷ್ಟು ಜನರ ದೃಷ್ಟಿಯೊಳಗೆ ಕೊಲ್ಯಾಪ್ಸ್ ಅನ್ನುವಂಗೆ ಭಾವನೆ ಜನರಲ್ಲಿ ಐತಿ. ಜನರಲ್ಲಿ ಇರೋಕ್ಕಿಂತಲೂ ಅದರ ಸಾಮಾನ್ಯ ಜನರಿಗೆ ಅದು ನಿಲುಕಲಾರದ್ದು ಅಂತಕ್ಕಂಥದ್ದು ಕೂಡ ಸಾಕಷ್ಟು ಅನುಭವದಿಂದ ಬಂದಿರತಕ್ಕಂಥದ್ದು. ಅದೇ ರೀತಿಯಾಗಿ some customers premium would lapse, some customers premiums would lapse ಅಂದ್ರೆ ಆವೇಶದೊಳಗೋ ಅಥವಾ ಯಾರೋ ಒಬ್ಬರು ಭಾಳ ವರ್ಣರಂಜಿತವಾಗಿ ಹೇಳಿದರು ಅಂತ ತಿಳ್ಕೊಂಡು ತಮ್ಮ ಕೆಪ್ಯಾಸಿಟಿ ಮೀರಿ ದೊಡ್ಡ ಪಾಲಿಸಿ ಮಾಡಿ ಆ ಕಂತನ್ನು ಮುಂದಿನ ವರ್ಷ ತುಂಬಕ್ಕಾಗಲಾರ್ದನ ಪಾಲಿಸಿ ಲ್ಯಾಪ್ಸ್ ಆಗಿರ್ತಕ್ಕಂಥ ಸನ್ನಿವೇಶಗಳು ಭಾಳ ಇರೋದ್ರಿಂದ ಆ ವ್ಯಕ್ತಿಯ ಆದಾಯ, ವಯಸ್ಸು ಮತ್ತು ದೈಹಿಕ ಸಾಮರ್ಥ್ಯವನ್ನು ನೋಡಿಕೊಂಡು, ಫಿಸಿಕಲ್ ಫಿಟ್ನೆಸ್ ಏನಂತೀವಿ ಅದನ್ನೆಲ್ಲ ನೋಡಿಕೊಂಡು, ಅವನ ಜವಾಬ್ದಾರಿಗಳನ್ನು ಗಣನೆಗೆ ತೆಗೆದುಕೊಂಡು ಸರಿಯಾದ ನೀಡ್ ಅನಾಲಿಸಿಸ್ ಮಾಡಿಕೊಂಡು ಅವನಿಗೂ ಸರಿಯಾದ ಪಾಲಿಸಿಗಳನ್ನು ಕೊಡಬೇಕಾದದ್ದು ಜೀವ ವಿಮಾ ಸಲಹೆಗಾರರಾಗಿರ್ತಕ್ಕಂಥ ನಮ್ಮ ಕರ್ತವ್ಯ. ಆ ಕರ್ತವ್ಯದಲ್ಲಿ ನಾವು ಏನಾದರೂ ಎಡವಿದ್ದಾತಂದ್ರೆ ಆ ಪಾಲಿಸಿ ಹೋಲ್ಡರ, ಆ ಗ್ರಾಹಕ ದುಡ್ಡನ್ನು ಕಳ್ಕೊಳ್ಳೋದ್ರಿಂದ ಅವ ನಮ್ಮ ಮೇಲೆ, ನಮ್ಮ ಸಂಸ್ಥೆಯ ಮೇಲೆ, ಒಟ್ಟಾರೆ ಇನ್ಶೂರೆನ್ಸ್ ವ್ಯವಸ್ಥೆ ಮೇಲೆ ಜಿಗುಪ್ಸೆಗೊಂಡು ಮುಂದೆ ಯಾರೋ ಹೋದ್ರೂ ಅವ ಈ ಕಡೆ ಗಮನ ಹರಿಸದೇ ಇರಬಹುದು. ಅದಕ್ಕಾಗಿ ನಾವು ಸಂಪೂರ್ಣ ತಿಳ್ಕೊಂಡಿದ್ದೀವಿ ಅಂದ್ರೆ, ಒಬ್ಬ ಒಳ್ಳೆಯ ವೈದ್ಯ ರೋಗಿಯನ್ನು ಗುಣಪಡಿಸಬಲ್ಲ, ಅದೇ ರೀತಿಯಾಗಿ ಒಬ್ಬ ಒಳ್ಳೆಯ ಆರ್ಥಿಕ ಸಲಹೆಗಾರ, ಒಳ್ಳೆಯ ವಿಮಾ ಸಲಹೆಗಾರ ಗ್ರಾಹಕರಿಗೆ ಅವಶ್ಯಕತೆಗೆ ತಕ್ಕಂಥ ಯೋಜನೆಗಳನ್ನು, ಪಾಲಿಸಿಗಳನ್ನು, ಹೂಡಿಕೆಯ ಮಾರ್ಗಗಳನ್ನು ಸೂಚಿಸಬಲ್ಲ ಅಂತಕ್ಕಂಥದ್ದು ಕೂಡ ನಾವು ತಿಳಿದುಕೊಳ್ಬೇಕು. ಅದಕ್ಕಾಗಿ we should learn ಅಂತಕ್ಕಂಥದ್ದನ್ನು ಮೈಗೂಡಿಸ್ಕೊಳ್ಬೇಕು. ಈಗ ನಮ್ಮ ಗ್ರಾಹಕರು ಇನ್ಫ್ಲೇಷನ್ ಏನಂತೀವಿ, ಹಣದುಬ್ಬರ. ಆ ಹಣದುಬ್ಬರ ಹೆಚ್ಚಿರೋದ್ರಿಂದ ಸಾಕಷ್ಟು ಜನರಿಗೆ ಬಂದಿರತಕ್ಕಂಥ ಆದಾಯ ಖರ್ಚಿಗೆ, ಕುಟುಂಬ ನಿರ್ವಹಣೆ ಆಗಿರ್ಬೋದು, ವೈದ್ಯಕೀಯ ಖರ್ಚುಗಳಾಗಿರ್ಬೋದು, ಮಕ್ಕಳ ಶಾಲೆ ಕಾಲೇಜುಗಳ ಖರ್ಚು, ವೈದ್ಯಕೀಯ ಖರ್ಚು ಇವೆಲ್ಲವನ್ನು ತೂಗಿಸೋದ್ರಿಂದ ಎಷ್ಟು ಬಂದ್ರೂ ಕುಟುಂಬ ನಿರ್ವಹಿಸಲು ದುಡ್ಡು ಸಾಕಾಗದೇ ಇರತಕ್ಕಂಥ ಸನ್ನಿವೇಶದೊಳಗೆ ಎಲ್ಲ ಖರ್ಚು ವೆಚ್ಚ ತೆಗೆದು ಸರಾಸರಿ ಆದಾಯ ಅಂತಕ್ಕಂಥದ್ದು ಭಾಳ ಕಡಿಮೆ ಇರೋದ್ರಿಂದ ಜನ ಕಡಿಮೆ ದುಡ್ಡಿನೊಳಗೆ ಹೆಚ್ಚಿನ ರಿಸ್ಕ್ ಇರ್ತಕ್ಕಂಥದ್ದನ್ನು, ಭದ್ರತೆ ಇರ್ತಕ್ಕಂಥದ್ದನ್ನು ಬಯಸುವುದು ಸಹಜ ಐತಿ. ಜನರಿಗೆ ಸೂಕ್ತವಾಗಿರ್ತಕ್ಕಂಥ ಇನ್ಶೂರೆನ್ಸ್ ಪ್ರಾಡಕ್ಟ್ಗಳನ್ನು ನಾವು ಕೊಡುವುದಕ್ಕೋಸ್ಕರವಾಗಿ we should learn about insurance, finance. ಈ ಹಣಕಾಸು ಮತ್ತು ಜೀವ ವಿಮೆ ವಿಷಯಗಳ ಬಗ್ಗೆ ನಾವು ನಿರಂತರವಾಗಿ ವಿಮಾ ಸಲಹೆಗಾರರಾಗಿರ್ತಕ್ಕಂಥವ್ರು ಕಲಿತುಕೊಳ್ಬೇಕು ಅಂತಕ್ಕಂಥದ್ದನ್ನು ನಾವು ತಿಳ್ಕೊಂಡಾಗ ನಮ್ಮ ಗ್ರಾಹಕರಿಗೆ ಸರಿಯಾದ ಸೇವೆಯನ್ನು ಒದಗಿಸಬಲ್ಲೆವು ಅಂತಕ್ಕಂಥದ್ದನ್ನು ನಾವು ಮನಗಾಣಬೇಕು. Many peoples have died without insurance. ಇದು ಭಾಳ ಖೇದಕರ ವಿಷಯ. Many peoples many people have died without insurance. ಭಾಳ ವಿಚಾರ ಮಾಡ್ತಕ್ಕಂಥದ್ದು. ನಮ್ಮ ದೇಶದ ಜನಸಂಖ್ಯೆ ನೂರ ನಲವತ್ತು ಕೋಟಿ. ನಮ್ಮ ಒಟ್ಟಾರೆ ಇನ್ಫೋರ್ಸ್ ಇರ್ತಕ್ಕಂಥ ಅಥವಾ ಚಾಲ್ತಿಯಲ್ಲಿ ಸ ಇರ್ತಕ್ಕಂಥ ಪಾಲಿಸಿಗಳ ಸಂಖ್ಯೆ ಸುಮಾರು ಮೂವತ್ತು ಮೂವತ್ತೊಂದು ಕೋಟಿ ಅಂತ ಹೇಳ್ತಾರೆ. ಇದನ್ನು ಗಣನೆಗೆ ತೆಗೆದುಕೊಂಡಾಗ many people have died without insurance ಅಂತಕ್ಕಂಥದ್ದನ್ನು ಒಪ್ಪಲೇಬೇಕು. ಯಾಕಂದ್ರೆ ನಮ್ಮ ನಾವು ವಿಚಾರ ಮಾಡೋಕ್ಕಾಗಲಿಲ್ಲ, ನಮ್ಮ ಮನೆ ಸುತ್ತಮುತ್ತಲು, ನಮ್ಮ ಓಣ್ಯಾಗ, ನಮ್ಮ ಊರಾಗ ಅಥವಾ ನಮ್ಮ ಸಂಬಂಧಿಕರೊಳಗೆ, ಗೆಳೆಯರೊಳಗೆ ಇತ್ತೀಚೆಗೆ ತೀರ್ಕೊಂಡವ್ರನ್ನ ನಾವೊಂದು ಗಣನೆಗೆ ತೆಗೆದುಕೊಂಡಾಗ ಭಾಳಷ್ಟು ಜನ ಅದರೊಳಗೆ ಒಂದು ಮಿನಿಮಮ್ ಇನ್ಶೂರೆನ್ಸ್ನು ಇರಲಾರ್ದನ, ಜೀವ ವಿಮಾ ಭದ್ರತೆ ಇರಲಾರ್ದನ ತೀರ್ಕೊಂಡು ಅವ್ರ ಕುಟುಂಬಗಳನ್ನು ಬೀದಿ ಪಾಲು ಮಾಡಿರ್ತಕ್ಕಂಥ ಉದಾಹರಣೆಗಳನ್ನು ಉದಾಹರಣೆಗಳನ್ನು ನಾವು ಸಾಕಷ್ಟು ಸಮಾಜದೊಳಗೆ ಕಾಣ್ತೀವಿ. ಆ ವಿಷಯ ಸಲುವಾಗಿ ನಾವೆಲ್ಲರನ್ನೂ ಈ ಜೀವ ವಿಮೆ ಭದ್ರತೆಗೆ ಒಳಪಡಿಸಬೇಕು ಅಂತಕ್ಕಂಥ ವಿಚಾರವನ್ನು ಮಾಡಬೇಕು. ಆ ನಿಟ್ಟಿನೊಳಗೆ ಪ್ರಯತ್ನಿಸಬೇಕು. ಅಂಥ ಜನರಿಗೂ ವಿಮೆಯನ್ನು ಕೊಡೋದಕ್ಕಾಗಿ ಪ್ರಯತ್ನಿಸಬೇಕು. ಸರಿಯಾಗಿ ತಿಳುವಳಿಕೆ ಕೊಡಬೇಕು. ವಿಮೆಯ ಮಹತ್ವದ ಬಗ್ಗೆ, ವಿಮೆ ಇಲ್ಲ ಅಂದ್ರೆ ಕುಟುಂಬ ಪಡುವ ತೊಂದರೆ ಬಗ್ಗೆ ತಿಳಿಸಿ ಹೇಳಿ ನಾವು ಜೀವ ವಿಮೆಯನ್ನು ಮಾರಾಟ ಮಾಡಬೇಕು. ನಮ್ಮ ಸುತ್ತಮುತ್ತಲಿನ ಕುಟುಂಬಗಳ ಜೀವ ವಿಮೆ ಪಾಲಿಸಿಗಳನ್ನು ಕೊಡುವುದರಿಂದ ಆ ಕುಟುಂಬಕ್ಕೆ ಆರ್ಥಿಕ ಭದ್ರತೆಯನ್ನು ಒದಗಿಸುವುದರಿಂದ ಅವಘಡಗಳು ಸಂಭವಿ ಸಂಭವಿಸಿದಾಗ ಆ ಕುಟುಂಬದ ಆರ್ಥಿಕ ಪರಿಸ್ಥಿತಿ ಅಧೋಗತಿಗೆ ಇಳಿಯದಂತೆ ನೋಡಿದಂಥ ಒಂದು ಶ್ರೇಯಸ್ಸು ನಮ್ಮ ಜೀವ ವಿಮಾ ಪ್ರತಿನಿಧಿಗಳಿಗೆ ಸಲ್ತೈತಿ. ಅದರಿಂದ ನಮ್ಮ ವೃತ್ತಿಗೆ ಒಂದು ಗೌರವ ಬರ್ತೈತಿ. ನಮ್ಮ ಸಮಾಜದಲ್ಲಿ ನಮ್ಮ ನೆರೆಹೊರೆಯವರಲ್ಲಿ ಅವರ ಕುಟುಂಬಕ್ಕೆ ಒಂದು ಜೀವ ವಿಮಾ ಭದ್ರತೆಯನ್ನು ಒದಗಿಸಿದಂಥ ಕಾರಣಕ್ಕಾಗಿ ಸಮಾಜದಲ್ಲಿ ಗೌರವ ಸಿಗ್ತಕ್ಕಂಥ ಸಾಕಷ್ಟು ಜೀವಂತ ಉದಾಹರಣೆಗಳು ನಾವು ಕಂಡುಕೊಂಡಿದ್ದೀವಿ. ಅದಕ್ಕಾಗಿ ನಾವು ಹೊಸ ಹೊಸ ವಿಚಾರಗಳನ್ನು ತಿಳಿದುಕೊಳ್ಬೇಕು, ಕಲಿಬೇಕು ಅಂತಕ್ಕಂಥದ್ದು ಇಲ್ಲಿ ಇವತ್ತಿನ ವಿಚಾರ. There is going to be a great job loss. ನಾವು ಹಿಂದೊಂದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕರೋನಾ ಬಂತು. ಅಲ್ಲಿ ಸಾಕಷ್ಟು ಉದ್ಯೋಗ ನಷ್ಟ, ಸಾಕಷ್ಟು ಕಂಪ್ನಿಗಳು ಮುಚ್ಚಿದವು. ಬೇರೆ ಬೇರೆ ಕಡೆಗೆ ಉದ್ಯೋಗ ಅರಸಿ ಹೋಗಿರ್ತಕ್ಕಂಥವ್ರು, ಸಾಫ್ಟ್ವೇರ್ ಇಂಜಿನಿಯರ್ಸು, ಬೇರೆ ಬೇರೆ ದೇಶಕ್ಕೆ ಹೋಗಿ ದುಡಿಯಲು ಹೋಗಿರ್ತಕ್ಕಂಥವ್ರು ಕೂಡ ವಾಪಸ್ ಮರಳಿ ಮಣ್ಣಿಗೆ, ಸ್ವದೇಶಕ್ಕೆ, ಸ್ವಗ್ರಾಮಕ್ಕೆ ಬಂದು ಉದ್ಯೋಗ ಇರಲಾರ್ದಂಥ ಪರಿಸ್ಥಿತಿಯನ್ನು ನಾವು ಕಂಡುಕೊಂಡ್ವಿ. ಈಗ ಮತ್ತೊಂದು ಸನ್ನಿವೇಶ, ಈ ಎ ಐ ಅಂತಕ್ಕಂಥ ಅದರ ಪರಿಣಾಮವಾಗಿ ಕೂಡ ಸಾಕಷ್ಟು ಉದ್ಯೋಗ ಕಡಿತ ಸಂಭವಿಸಬಹುದು ಅಂತಕ್ಕಂಥದ್ದು ಒಂದು ಊಹಾಪೋಹದ ನಡುವೆ, ಹಾಗೇನಾದರೂ ಆದದ್ದಾದ್ರೆ ಸಾಕಷ್ಟು ಜನ ಉದ್ಯೋಗ ಇರಲಾರ್ದಂಥ ನರಳ್ತಕ್ಕಂಥ ಸಂದರ್ಭಗಳು ಬರ್ಬೋದು. ಅಂಥ ಸಂದರ್ಭದೊಳಗೆ ಏನೇನೋ ಆಗಿ ಕುಟುಂಬಗಳು ಬೀದಿ ಪಾಲಾಗುವಂಥ ಸಂದರ್ಭಕ್ಕೆ ಮುಂಚಿತವಾಗಿ ವಿಚಾರ ಮಾಡಿ ಎಲ್ಲ ಕುಟುಂಬಗಳನ್ನು ಈ ಜೀವ ವಿಮಾ ಭದ್ರತೆಗೆ ಒಳಪಡಿಸಲು ನಾವು ವಿಮಾ ಸಲಹೆಗಾರರು ಪ್ರಯತ್ನಿಸಬೇಕು. ಅದು ನಮ್ಮ ಕರ್ತವ್ಯ ಅಂತಕ್ಕಂಥದ್ದನ್ನು ನಾವು ತಿಳಿದುಕೊಳ್ಬೇಕು. ಎಲ್ಲ ಸನ್ನಿವೇಶಗಳನ್ನು ಅವಲೋಕನ ಮಾಡಿದಾಗ this is the time to step up. ಅಂದ್ರೆ ಎಲ್ಲ ವಿಚಾರಗಳನ್ನು ನಾವು ಪಾಸಿಟಿವ್ ಆಗಿ ತಗೊಂಡ್ರು. ಭಾಳಷ್ಟು ಜನ ನಮ್ಗೆ ಇಲ್ರಿ, ಎಲ್ಲರೂ ಮಾಡ್ಯಾರು, ಎಲ್ಲರೂ ಅದಾವಂತಾರು. ಈಗ ನಾನು ಮುಖ್ಯ ಜೀವ ಸಲಹೆಗಾರನಾಗಿ ಕೆಲಸ ಮಾಡೋದ್ರಿಂದ ನನ್ನ ಸೂಪರ್ವೈಸ್ ಏಜೆಂಟ್ಗಳು ಕೂಡ ಹೇಳುವ ಮಾತಿದು, ಯಾರು ಕೇಳಿದರೂ ಮಾಡ್ತಾ ಇಲ್ಲ, ಎಲ್ಲರಿಗೂ ಅದಾವಂತಾರ್ರಿ, ಎಲ್ಲಿ ಬಿಸ್ನೆಸ್ ಬರಬಾರ್ದು ಅಂತಕ್ಕಂಥದ್ರ ಬಗ್ಗೆ ಆ ನೆಗೆಟಿವ್ ಪಾಯಿಂಟನ್ನು ಮುಂದಿಟ್ಕೊಂಡು ನಾವು ವಿಚಾರ ಮಾಡಲಾರ್ದನ ಅವಕಾಶಗಳ ಬಗ್ಗೆ ಅವನ್ನ ಸರ್ಚ್ ಮಾಡಬೇಕು. ಈ ನಾವು ಈಗ ವಿಚಾರ ಮಾಡಿರ್ತಕ್ಕಂಥ ಹಲವಾರು ಪಾಯಿಂಟ್ಗಳನ್ನು ನೋಡಿದಾಗ, ಉದಾಹರಣೆಗೆ ನೂರ ನಲವತ್ತು ಕೋಟಿ ಜನಸಂಖ್ಯೆ ಈ ದೇಶದಲ್ಲಿ ಸುಮಾರು ಮೂವತ್ತೊಂದು ಕೋಟಿ ಮಾತ್ರ ಜೀವವಿಮಾ ಪಾಲಿಸಿಗಳು ಚಾಲ್ತಿಯಲ್ಲಿರುವುದನ್ನು ಕಂಡುಕೊಂಡಾಗ, ದಿನಾಲೂ ಲಕ್ಷಗಟ್ಟಲೆ ಶಿಶು ಜನನ ಆಗುತ್ತಿದೆ. ಅದು ನಮಗೆ ಸಂಪನ್ಮೂಲ. ಆ ಮಕ್ಕಳಿಗೆ ಮುಂದಿನ ಶೈಕ್ಷಣಿಕ ಯೋಜನೆಗಳನ್ನು, ಅವರ ಭವಿಷ್ಯಕ್ಕಾಗಿ ಬೇಕಾಗಿರ್ತಕ್ಕಂಥ ಹಣಕಾಸು ಯೋಜನೆಗಳನ್ನು ಪಾಲಕರ ಮನವೊಲಿಸಿ ಮಾಡೋದಕ್ಕೆ ಸಾಕಷ್ಟು ಅವಕಾಶಗಳಿವೆ. ಅದೇ ರೀತಿಯಾಗಿ ನಮ್ಮ ಜೀವ ವಿಮೆಯಲ್ಲಿ ಸಾಕಷ್ಟು ಜನರಿಗೆ ವಿಮಾ ಪಾಲಿಸಿಗಳು ಮುಕ್ತಾಯದ ಹಂತದಲ್ಲಿರುವುದರಿಂದ ಆ ಮೆಚುರಿಟಿ ಅಥವಾ ಸರ್ವೈವಲ್ ಬೆನಿಫಿಟ್ ಆಗಲಿ, ಡೆತ್ ಕ್ಲೇಮ್ ಆಗಲಿ, ಅವನ್ನ ಹೆಂಗೆ ಪಡ್ಕೊಳ್ಬೇಕು ಅಂತಕ್ಕಂಥದ್ದು ಕೂಡ ಕಸ್ಟಮರ್ಗೆ ಭಾಳ ಒಬ್ಬೊಬ್ಬರಿಗೆ ಅದು ತಿಳಿಲಾರ್ದಂಗಾಗಿ ಯಾರ್ಯಾರನ್ನೋ ಕೇಳ್ಕೊತ ತಿರುಗಾಡ್ತಿರ್ತಾರೆ. ಅಂಥವ್ರು ನಮ್ಮ ಹತ್ರ ಬಂದಾಗ ಅವರು ಸೌಜನ್ಯದಿಂದ ಮಾತಾಡಿಸಿ, ತಿಳಿಸಿ ಹೇಳಿ, ಅವರಿಗೆ ಸರ್ವಿಸ್ ಕೊಟ್ಟು, ಅವರಿಂದ ನಾವು ಹೊಸ ಪಾಲಿಸಿಗಳನ್ನು ಪಡೆದುಕೊಂಡು ಈ ವೃತ್ತಿಯನ್ನು ಯಶಸ್ವಿಗೊಳಿಸ್ಬೋದು ಅಂತಕ್ಕಂಥದ್ದು ನನ್ನ ಇಪ್ಪತ್ತೈದು ವರ್ಷಗಳ ಅನುಭವದ ಒಂದು ಸಾರ ಅಂತಕ್ಕಂಥದ್ದು ತಮ್ಮ ಮುಂದೆ ಹೇಳಲಿಕ್ಕೆ ನನಗೆ ಸಂತೋಷ ಅನಿಸುತ್ತದೆ. ಆತ್ಮೀಯರೇ, ನಾವು ದೇಶದಲ್ಲಿ ಒಂದು ದೊಡ್ಡ ವಿಮಾ ಸಂಸ್ಥೆ, ಸಾರ್ವಜನಿಕ ರಂಗದ ವಿಮಾ ಸಂಸ್ಥೆ ಮತ್ತು ಈ ಕ್ಲೇಮ್ ಸೆಟಲ್ಮೆಂಟ್ ವಿಷಯದಲ್ಲಿ ಕೂಡ ಅತಿ ಹೆಚ್ಚಿನ ಕ್ಲೇಮ್ಗಳನ್ನು ಸೆಟಲ್ ಮಾಡ್ತಕ್ಕಂಥ ಅತಿ ದೊಡ್ಡ ಕಂಪ್ನಿ ಭಾರತೀಯ ಜೀವ ವಿಮಾ ನಿಗಮ ಎಲ್ I C ಅಂಗವಾಗಿ ನಾವು ಕಾರ್ಯನಿರ್ವಹಿಸುವುದು ನಮಗೆ ಸಂದ ಒಂದು ನಮಗೆ ದೊರೆತ ಒಂದು ಪುಣ್ಯದ ಫಲ ಅಂತಕ್ಕಂಥದ್ದನ್ನು ನಾವು ತಿಳ್ಕೊಂಡು, ಕಂಪ್ನಿಗೆ ಒಂದು ಬ್ರ್ಯಾಂಡ್ ಐತಿ.
ಸಾಕಷ್ಟು ಧನಾತ್ಮಕ ಅಂಶಗಳು ಎಲ್ I ಸಿಯ ಏಜೆನ್ಸಿ ವೃತ್ತಿಯಲ್ಲಿ ಇರೋದರಿಂದ ಅವುಗಳೆಲ್ಲವುಗಳನ್ನು ಬಳಸಿಕೊಂಡು ವೃತ್ತಿಯಲ್ಲಿ ಯಶಸ್ಸನ್ನು ಸಾಧಿಸೋಣ. ಹೆಚ್ಚಾಗಿ ದೇಶದ ವಿಮಾ ವಂಚಿತ ಕುಟುಂಬಗಳಿಗೆ, ಜನರಿಗೆ ಜೀವ ವಿಮೆಯನ್ನು ಒದಗಿಸಿ ದೇಶದ ಆರ್ಥಿಕ ಅಭಿವೃದ್ಧಿಗೆ ವಿಮಾ ಸಲಹೆಗಾರರಾಗಿರ್ತಕ್ಕಂಥ ನಾವು ನಮ್ಮ ಕೈಲಾದ ಮಟ್ಟಿಗೆ ಕೊಡುಗೆಯನ್ನು ನೀಡೋಣ ಅಂತಕ್ಕಂಥದ್ರ ಬಗ್ಗೆ ಎರಡು ಮಾತು ಹೇಳಿ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.